ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ಅದರಲ್ಲಿ ಈ April ತಿಂಗಳು ಮಾಸ ಭವಿಷ್ಯದಲ್ಲಿ April ತಿಂಗಳು ವಿಶ್ವಸು ಸಂವತ್ಸರ, ಅದರಲ್ಲೂ ಸಹ ವಸಂತ ಋತು, ಚೈತ್ರ ಮಾಸದ ಆರಂಭದ ವರ್ಷ. ಈ ಆರಂಭದ ವರ್ಷದಲ್ಲಿ ಆಘಾತ ವರ್ಷವಾಗುತ್ತೆ ಈ ಮೀನರಾಶಿವರಿಗೆ. ಯಾಕೆ ಆಘಾತ ವರ್ಷ ಅಂತ ನಾನು ಇದನ್ನು ಮೆನ್ಷನ್ ಮಾಡ್ತೀನಿ ಅಂತಂದರೆ ನೋಡಿ, ಈ April ತಿಂಗಳು ನಿಮಗೆ 5 ರಾಶಿಗಳ ರಾಶಿಯಲ್ಲಿ ಪ್ರವೇಶವಾಗುತ್ತೆ. ಜನ್ಮದಲ್ಲಿದ್ದಂತನೂ ಒಬ್ಬನೇ ಒಬ್ಬ ಗ್ರಹ ಯಾರು ಅಂತಂದರೆ ರಾಹುಗ್ರಹ. ಆ ರಾಹು ಜೊತೆಯಲ್ಲಿ ಬಂದು ಸ್ವಲ್ಪ ಸಪೋರ್ಟ್ ಆಗಿ ಅವನು ಕುಂತ್ಕೊಂಡವನು ಯಾರು ಅಂತಂದರೆ ಶನಿಗ್ರಹ. ಈ ಶನಿಗ್ರಹ ರಾಹುಗ್ರಹ ಮಿತ್ರಗ್ರಹ ಆಗ್ತಾರೆ. ದೋಷದಲ್ಲಿದ್ದಂತಹ ಶನಿ ರಾಹುವಿನ ಜೊತೆಯಲ್ಲಿ ಶನಿಯೂ ಸಹ ದೋಷದಲ್ಲಿ ಬಂದು ಕೂತ್ಕೊಂಡು ನಿಮಗೆ ಟೆನ್ಷನ್ ಸ್ಟಾರ್ಟ್ ಮಾಡ್ತಾರೆ. April ತಿಂಗಳು ಮೀನರಾಶಿಯವರಿಗೆ ತುಂಬ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಶತ್ರು ಸ್ಟಾರ್ಟ್ ಆಗ್ತಾರೆ, ವ್ಯವಹಾರದಲ್ಲಿ ಕಷ್ಟಗಳು ಆರಂಭವಾಗುತ್ತೆ. ಈ ರಾಶಿಯ ಜೊತೆಲಿ ನಿಮಗೆ ರವಿ ಮತ್ತೆ ಬುಧನು ಸಹ ಆರಂಭವಾಗ್ತಾರೆ, ಜನ್ಮದಲ್ಲಿ ಕೂತ್ಕೊಳ್ತಾರೆ. ಈ ರವಿ ಬುಧ ಬಂದಾಗ ಶನಿ ರವಿಗೂ ದೋಷ ದುಶ್ಮನ್ ಆಗ್ತಾರೆ, ರಾಹುಗ್ರಹ ಬುಧನಿಗೆ ದುಶ್ಮನ್ ಆಗ್ತಾರೆ. ಈಗ ಶತ್ರುಗ್ರಹಗಳೆಲ್ಲವೂ ಸಹ ಒಗ್ಗೂಡ್ತಾರೆ. ನಿಮಗೆ ಶತ್ರುಗಳೆಲ್ಲರೂ ಸಹ ಒಟ್ಟುಗೂಡಿ ನಿಮ್ಮ ಮೇಲೆ ಪ್ರಭಾವವನ್ನು ಕೊಡ್ತಾರೆ. ಏನೇ ಯಾಕೆ ಕೆಟ್ಟವರೆಲ್ಲರೂ ಶತ್ರುಗಳೆಲ್ಲರೂ ಸಹ ಒಂದಾಗ್ಬಿಟ್ಟಿದಾರ ನಮ್ಮ ಮೇಲೆ ಆಕ್ರಮಣ ಮಾಡಲಿಕ್ಕೆ ಅಂತ ನಾವು ಅನ್ಕೊಂತಿರ್ತೀವಲ್ಲ, ಈ ಆಕ್ರಮಣಕರವಾದಂತಹ ವಾತಾವರಣ ಈ ಮೀನರಾಶಿ ಮೇಲೆ ಆಗುತ್ತೆ. ಅಲ್ಲಿ ಹಣಕಾಸಿನ ಗೊಂದಲಗಳು ಸೃಷ್ಟಿಯಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಹೊಡೆದಾಟಗಳು, ಬಡದಾಟಗಳು, ಕೋರ್ಟ್ ಕಚೇರಿಗಳು, ಪೊಲೀಸ್ ಸ್ಟೇಷನ್ಗಳು ಇದೆಲ್ಲವೂ ಸಹ ಹೋಗುವಂಥ ವಾತಾವರಣಗಳು ಬರುತ್ತೆ. ಯಾವುದೇ ಒಂದು ವ್ಯವಹಾರಗಳಿಗೆ ಹೋದರೂ ಸಹ ಕುಟುಂಬದಲ್ಲಿ ಕಲಹಗಳಿಂದ ಕೂಡಿದ್ದು, ವ್ಯವಹಾರದಲ್ಲಿ ಕಲಹಗಳಿಂದ ಕೂಡಿರುವಂಥದ್ದು, ಶತ್ರು ಬಾಧೆಗಳಿಂದ ಕೂಡಿರುವಂಥದ್ದು, ವ್ಯವಹಾರದಲ್ಲಿ ತುಂಬ ಅಡೆತಡೆಗಳಾಗುವಂಥದ್ದು, ಕೆಲಸ ಕಾರ್ಯಕ್ಕಾಗಿ ಅತಿಯಾದಂಥ ಅಲೆದಾಟ, ಸುತ್ತಾಟ ಇವೆಲ್ಲವೂ ಸಹ ಅನಿಷ್ಟಗಳಿಂದ ಕೂಡಿರುವಂತಹ ಮಾಸ ಈ April ತಿಂಗಳು ಮೀನರಾಶಿವರೆಗೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ. ಇನ್ನೊಬ್ಬರು ನಂಬಿ ಕೆಲಸವನ್ನು ಮಾಡೋಕ್ಕೋದ್ರೆ ನೀವು ತಗಲಾಕೊಳ್ತೀರಿ, ನೀವು ಅವಾಗ ಅದಕ್ಕೆ ಕಷ್ಟಕ್ಕೆ ಗುರಿ ಆಗ್ತೀರಿ, ನಿಮಗೆ ಕಷ್ಟಗಳು ನಷ್ಟಗಳು ತುಂಬ ಆಗುತ್ತೆ. ನಾನು ಮಾಡಬೇಕಾಗಿರುವಂಥ ಕೆಲಸವನ್ನು ನಾನೇ ಮಾಡಬೇಕೇ ಹೊರತು ನಾನು ಇನ್ನೊಬ್ಬನಿಗೆ ವಹಿಸಿದ್ರೆ ಅವನೇನೋ ಒಂದು ಅವಘಡಗಳನ್ನು ಮಾಡ್ತಾನೆ, ಆ ಕಷ್ಟಕ್ಕೆ ನಾವು ಗುರಿ ಆಗ್ತೀವಿ, ಅನುಭವಿಸೋದು ನಾವೇ ಆಗಿರ್ತೀವಿ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಮೀನರಾಶಿಯವರಿಗಂತೂ April ತಿಂಗಳು ತುಂಬ ಸಮಸ್ಯೆ ವರ್ಷ, ಮಾಸ, ಸಮಸ್ಯೆ ತಿಂಗಳು ಅಂತ ಹೇಳ್ಬೋದು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಈ ರಾಶಿಯ ಅಧಿಪತಿ ಬಂದು ಗುರುಗ್ರಹ. ದೋಷದಲ್ಲಿರುವಂಥವರು ಪಂಚಗ್ರಹಗಳು, ಒಂದಲ್ಲ ಎರಡಲ್ಲ 5 ಗ್ರಹಗಳು. ಆದ್ದರಿಂದ ನೀವು ಗುರುವಿನ ಜೊತೆಯಲ್ಲಿ ನಿಮಗೆ ನಾನು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಒಂದು ದೇವಸ್ಥಾನ ಸಿಕ್ತು ಅಂತ ಅಂದರೆ, ಯಾವುದೇ ಒಂದು ದೇವಸ್ಥಾನ ಸಿಕ್ಕಿದ್ರು ಸಲ ಒಂದು ನಮನವನ್ನು ಮಾಡ್ಕೊಳ್ಳಿ, ಅವ್ರಿಗೊಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗಿ. ಅದರಲ್ಲೂ ಸಹ ಈ ದೇವರು ಈ ಸಂಬಂಧಪಟ್ಟಂಥ ವಿಚಾರದಲ್ಲಿ ದತ್ತಾತ್ರೇಯ ದೇವಸ್ಥಾನ, ದತ್ತಾತ್ರೇಯ ದೇವಸ್ಥಾನಕ್ಕೆ ಏನಕ್ಕೆ ಹೋಗಿ ಅಂತ ಹೇಳ್ತೀವಿ, ತ್ರಿಮೂರ್ತಿಗಳ ಅವತಾರದಲ್ಲಿ ಕೂಡಿರುವಂಥವನು ದತ್ತಾತ್ರೇಯ ಸ್ವಾಮಿ. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರ ಮತ್ತೊಂದು ರೂಪ ದತ್ತಾತ್ರೇಯ. ಈ ದತ್ತಾತ್ರೇಯ ಪೂಜೆಯನ್ನು ಇವರು ಮೀನರಾಶಿಯವರು ಮಾಡಬೇಕು. ನಮಗೆಲ್ಲೂ ಸಿಗ್ತಿಲ್ವಲ್ಲ ಗುರುಗಳೇ ಅಂತಂದರೆ, ನೀವು ಹೋಗಿ ದರ್ಶನ ಮಾಡಬೇಕು ಅನ್ನುವಂಥದ್ದಕ್ಕಾಗ್ತಿಲ್ಲ ಅಂತಂದರೆ ಮನೆಯಲ್ಲಿ ಕೂತ್ಕೊಂಡು ಅವರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಅಷ್ಟೋತ್ತರಗಳು ಸಿಗುತ್ತೆ, ಅವರೊಂದು ಪೂಜೆ ಅವ್ರ ನೆನಪಿಸ್ಕೊಳ್ಳಿ, ಒಂದು ಆರಾಧನೆ ಮಾಡೋದ್ರಿಂದ ನಿಮಗೆ ಸಮಸ್ಯೆಗಳು ಸ್ವಲ್ಪ ದೂರವಾಗುತ್ತೆ ಅಂತ ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಹೇಳ್ಬೋದು. ಮತ್ತೊಮ್ಮೆ ಸಿಗ್ತೀನಿ ಮುಂದಿನ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.